ಫ್ರೆಂಡ್ಸ್, ಭಾಳ ಜನ ಹೇಳೋದಿದ್ರು ಹುಬ್ಳಿ ಮಾರ್ಕೆಟ್ ಮಾಡ್ರಿ ಅಂತ. ಯಾರು ಮಾರ್ಕೆಟ್ ಬಂದಿಲ್ಲ ನೋಡ್ರಿ. ಹನುಮಂತ ಬಿಟ್ರೆ ಯಾರು ಬಂದಿಲ್ಲ ಇಲ್ಲಿ. ಹನುಮಂತ ಒಬ್ಬನೇ ಬಂದಿದ್ದ. ಮೂರು ಮರಿ ಇದಾವು. ಮೂರು ಮರಿಗೆ 80,000 ರೂಪಾಯಿ ಹೇಳತ್ತಾರ ನೋಡ್ರಿ. ಈ ಮರಿ ಒಂದು, ಆ ಮರಿ ಒಂದು, ಇನ್ನೊಂದು ಮರಿ ಎಲ್ಲ ಐತ್ರಿ. 80,000 ರೂಪಾಯಿ ಹೇಳತ್ತಾರ. ಮಾರ್ಕೆಟ್ ಈಗ ಸರಿ ಆದೈತಿ. ಮೇಕೆ ಬಂದವು. ಎಷ್ಟು ಜೋಡಿ ಇದು? 35,000 ರೂಪಾಯಿ. 8,500 ರೂಪಾಯಿ ಹೇಳತ್ತಾರ ನೋಡ್ರಿ ಒಂದೊಂದು ಮೇಕೆದು. 16,000 ರೂಪಾಯಿ ಹೇಳತ್ತಾರ ಈ ಮರಿಗೆ. ಕೊಂಕಿದ್ದ ಮರಿ, ಇವ್ರದ್ದು ಮರಿ ಅದು. 16,000 ರೂಪಾಯಿ ಹೇಳತ್ತಾರ ನೋಡ್ರಿ. ಒಂದು ಮೇಕೆಗಳದಾರ ನೋಡ್ರಿ. ಇದು 6,000 ರೂಪಾಯಿ ಹೇಳತ್ತಾರ ಅವರು ಈ ಪಾರ್ಟಿ. ಇವ್ರು 10,000 ರೂಪಾಯಿ ಮೇಲೆ ಕೊಡ್ತೀನಿ ನೋಡ್ರಿ. ಹೆಂಗೊಂದ್ರಿ ಇದು? ಇದು ಎಷ್ಟು ರೀ?
ಇದು 22 ಹೇಳ್ತೇವ್ರಿ.
22. ಎಷ್ಟು ರೇಟ್ ಇದು ಮೇಕೆದ್? ರೇಟ್ ಎಷ್ಟು ರೀ?
ರೇಟ್ ಅಂತ ಹೇಳ.
ಒಂದು ಎಷ್ಟು ರೀ? ಹಾಂ, 14.5. ಗಬ್ಬ ಐತ ಅದ? ಗಬ್ಬ ಐತಾ? ಗಬ್ಬ ಐತಿ. ಏನು ನೀವೇನು ರೈತರ? ನೀವೇ ಸಾಕಿ ಬಂದು ಮಾರತ್ತೀರಾ, ವ್ಯಾಪಾರ ಮಾಡೋರು? ರೈತರು ನೀವೇ ಸಾಕಿ ಬಂದು.
ಏ ಉಣ ಏ ಅವನು ಬಿಡೋ ಮರಾಯವ.
ಹೆಂಗಾದ್ ವ್ಯಾಪಾರ ಅವು? ವ್ಯಾಪಾರ ಹೆಂಗಾದು ರೀ? ವ್ಯಾಪಾರ ಹೆಂಗಾದು ಒಂದೇ?
ನಾವಲ್ಲ.
ಎರಡಕ್ಕೂ 14,000 ಕೊಡು. ನಾ ಕರೆಕ್ಟ್ ಹೇಳೀನಿ. ಒಂದೊಂದಕ್ಕೆ 8,000 ಹೇಳಿ ನಾನು.
36,000 ರೂಪಾಯಿ ಎರಡಲ್ಲ. 2.5 ತಿಂಗಳಾಗೈತೆ ಎರಡಲ್ಲ. ಒಂದು ಆಡ ಮರಿ ಅಂತ ನೋಡ್ರಿ. ಇದು 20,000 ರೂಪಾಯಿ ಹೇಳತ್ತಾರ.
ಹಿಡಿ ಹಿಡ್ದಾರ ಹಿಡಿಯಪ್ಪ, ಬ್ಯಾಡ ನನ್ ರೊಕ್ಕ ಒಳಗ್ ಕೊಡ್ತಿಲ್ಲ.
ಹೇಳ್ರಿ.
ವ್ಯಾಪಾರ ಆಯ್ತು ನೋಡ್ರಿ ಮರಿ.
ಹಿಡ್ದಾರ ಹಿಡಿ. ಒಂದ್ ಎರಡ್ ರೊಕ್ಕ ಎಣಸ್ಕೊ.
ಹಂಗಲ್ಲ, ಇದು ಈಗ
ನಿನ್ ಮನಸ್ ಬಂತಂದ್ರ ರೊಕ್ಕ ಬರೀ ಬಿಸ್ಕೊಡಿಲ್ಲ, ರೊಕ್ಕಾರ ಒಳಗ್ ಕೊಡ್ತೀಯ, ಏನ್ ಇಟ್ಕೊಂಡ್ ಹೋಕ್ಕಿ?
ಈಗ ಮೊದಲ ಮೊದಲು ವ್ಯಾಪಾರ ಮುಗಿಸ್ರಿ, ಮಾತಾಡ
ಎರಡ್ ಮೂರ್ ಹಿಡ್ದಾರ ಹಿಡಿ. ಮೂರ್
ಏಟ್ಗಾರ ಕೊಡ್ತೀಪ?
ಮುಗಿಸಿ. ರೊಕ್ಕ ಎಲ್ಲಿ ಹೊಕ್ಕಾವ? ಎಲ್ಲಿ ಹೊಕ್ಕಾವ ರೊಕ್ಕವ?
ಏಟ್ಗಾರ ಕೊಡ್ತೀಪ?
ವ್ಯಾಪಾರ ಲಕ್ಷಣ ಅಂತಾರ ಅದಕ್ಕ,
ಹಂಗಲ್ರಿ, ನೀವು ಮೊದಲು ಮಾತಾಡ್ರಲ್ಲ.
ಈಗ 10,000 ಕೇಳಿದಿ, ಕೊಡ್ಲಿಲ್ಲ.
ವ್ಯಾಪಾರ ಲಕ್ಷಣ ಅದ. ಹಿಡ್ದಾರ ಹಿಡಿ, ಹೇಳ್ತೀನಿ.
ಹಾ,
ಏಟ್ ಕೊಡುನು?
ಓಯ್
ಏಟ್ ಕೊಡುನು ಹೇಳ?
ಇವ್ ಕೇಳ್ರಿ, ನಾವು ಹೇಳೇನ
ಏಟ್ ಕೊಡುನು?
18 ಬಂದ್ರೆ ಕೊಡ್ತಾವ ನೋಡ್ರಿ.
ಮಾಲದ್ದಂಗೆ ಹೇಳು ಸೋದರ.
ಹಿಡಿಯಪ್ಪ, ಹಿಡಿ, ಹೇಳ್ತೀನಿ, ಹಿಡಿ
ಮಾಲ ಇದೆ ಜಗ ಹೇಳೇನಿ ಮತ್ತೆ.
ಮಾಲದ್ದಂಗೆ ನಾನು ಹಲ್ಲ ಹಚ್ಚಿಲ್ಲ ಮರಿ.
ಹಿಡಿ ಹೇಳ್ತೀನಿ.
ಹಲ್ಲ ಹಚ್ಚಿದ್ರೆ ಮಾತ್ ಬೇರೆ.
ನೀ
ನಿನ್ ಮರಿಯೇನು ಎಲ್ಲ ಇಷ್ಟು ಹೇಳ್ತದ.
ಬೇಡ ಮತ್ತೆ ಎಟ್ಟು ಕೊಡುನಪ್ಪ?
ಹೇಳಿನಲ್ಲ,
ಈಗ ಎಟ್ಟು ಕೊಡುನ?
ಮಾಲದ್ದಂಗೆ ಎದ್ದಂಗೆ ಕೇಳ್ತಾರ.
ಇನ್ನೊಬ್ರು ಬರ್ತಾರ್ತಾರ್ರಿ.
ಈಗ ಎಟ್ಟು ಕೊಡುನ?
18 ಬಂದ್ರೆ ಕೊಡ್ತೇನೆ ಅಂತ ಹೇಳಿಲ್ಲ.
ವ್ಯಾಪಾರ ಆಗೋದು ವ್ಯಾಪಾರ ಹೇಳು. ಇನ್ನೊಬ್ರು ಬರ್ತಾರ, ಬರ್ತಾರ, ಮರಿ ನಿಂದ ಹೌದಲ್ಲ?
18,000 ರೂಪಾಯಿ ಹೇಳತ್ತಾರ ಅವ್ರು, 12,000 ರೂಪಾಯಿ ಕೇಳಿದ್ರು.
ಅಲ್ಲೇ ಕೊಟ್ಟ
ಹೆಂಗ್ ಮಾಡ್ತಿ?
ಇವ್ ನಿಂದ್ರ.
ಎಷ್ಟು ಇದು ಮರಿ?
ಎರಡಲ್ಲ.
ಎರಡಲ್ಲ. ರೇಟ್
40,000.
40,000 ರೂಪಾಯಿ. ಎಲ್ಲ ಆಡ್ಸಿರ ಮರಿ ಇದು?
ಆಡ್ಸಿದ್ರಿ.
ಕಣ ಆಡ್ಸಿರಿ?
ಹಾಂ, ಎರಡು ಕಣ ಆಗೈತಿ.
ಅಡಿತಾ? ಎರಡು ಕಣ ಆಗೈತಿ. ಈಗ ಎಷ್ಟು ಐತಿ ಈಗ?
ಈಗ ಒಂದು ತಿಂಗಳು ಹೋಗ್ತಾರೆ, ಒಂದು ತಿಂಗಳ ಆಯ್ತು ಅಲ್ಲಿ.
ಮರಿಗಳು ಕಣ ಮಾಡಿತಾ?
ಹಾಂ,
ಮರಿಗಳು ಕಣ ಮಾಡಿದ ನೋಡ್ರಿ. ಈಗ ಎರಡಲ್ಲಿ ಹೋಗೈತೆ ಅಂತ. ಯಾಕೆ ಮರ ಇದೀರ ಮತ್ತೀಗ?
ನಾವು ಸ್ವಲ್ಪ ಸಮಸ್ಯೆ ಇದೆ ಕೊಡೋದು.
ಸಮಸ್ಯೆ, ದುಡ್ಡಿನ ಪ್ರಾಬ್ಲಮಿಗೆ.
ಇಲ್ಲ ಇಲ್ಲ, ಇಲ್ಲಿ ಕಟ್ಲ, ಅಲ್ಲಲ್ಲ.
ನೀಲ್ ಮರಿ ಒಂದು ವ್ಯಾಪಾರ ಆಯ್ತು ನೋಡ್ರಿ. 20,000 ರೂಪಾಯಿ ಹೇಳತ್ತಾರ ಲಾಸ್ಟ್. ಎರಡಲ್ಲಿ ಮರಿ
ಏ ಅದೇ 500.
ವ್ಯಾಪಾರ ಆಯ್ತು ನೋಡ್ರಿ ಅದು. ಎಷ್ಟಿಗೆ ಆಯ್ತು ರೀ ವ್ಯಾಪಾರ ಅಣ್ಣ ಅದು? ಎಷ್ಟಿಗೆ ಆಯ್ತು ವ್ಯಾಪಾರ ಅದು ನೀಲ್ ಮರಿ? ಈ ಕಡೆ ಎಲ್ಲ ಸಣ್ಣ ಕುರಿದ್ ಮಾರ್ಕೆಟ್ ಐತಿ. ಈ ಕಡೆ ಐತಲ್ಲ ದೊಡ್ಡ ಕುರಿದ್ ಇದಾವ. ಇದೊಂದು ಬಾರಿ ಚೆನ್ನಾಗಿ ಬಂದಿತ್ತು ನೋಡ್ರಿ ಮರಿ. ನಿಮ್ದು ಅಣ್ಣ ಇದು ಎಷ್ಟು ರೇಟ್ ಇದೆ? 35. ಪರವಾಗಿಲ್ಲ, ಕಡಿಮೆ ಅಂದಿರಿ. ಎರಡಲ್ಲ ಅಣ್ಣ? ಎರಡಲ್ಲ. 35,000 ರೂಪಾಯಿ ಮರಿ. ಒಂದು ಲೆಕ್ಕಕ್ಕೆ ಐತಿ, ಚೌಕಾಸ್ ಮಾಡ್ಬೇಕಷ್ಟೇ. ರೇಟ್ ಹೇಳಾರ ಜಾಸ್ತಿ, ಚೌಕಾಸ್ ಮಾಡ್ಬೇಕು. ಇದು ನೋಡ್ರಿ ಓತ ಹೆಂಗೈತಿ, ಬಿಚ್ಕಂತ ಓತ.
ಹೆಂಗೊಂದ್ರಿ ಇವೆಲ್ಲ ಅಣ್ಣ? ಹೆಂಗಂದ್ರಿ ಇದು? 14,000 ರೂಪಾಯಿ. ಎಷ್ಟಿದೆ ಜೋಡಿ? ಹಾಂ, 14,000. ಪ್ಯಾಟಿ ಏನು ಭಾಳ ದೊಡ್ಡದಿಲ್ಲ ನೋಡ್ರಿ, ಪ್ಯಾಟಿ ಟೈಪ್ ಸಣ್ಣದೈತಿ ಇದು. ಭಾಳ ದೊಡ್ಡದೇನ ಒಂದ್ಲ ದುಗ್ಗತಿ ಐತಲ್ಲ, ದುಗ್ಗತಿ ಎಷ್ಟೈತಿ, ದುಗ್ಗತಿನ ಸ್ವಲ್ಪ ದೊಡ್ಡದೈತೆ ಸರ್. ಆ ಸೈಡೆಲ್ಲ ಮೇಕೆ ಅದಾವು, ಬಂದಾವು ಸ್ವಲ್ಪ, ಇನ್ನೂ ಮಾಲ್ ಬಂದಿಲ್ಲ ಇನ್ನು. 35,000 ರೂಪಾಯಿ ನೋಡ್ರಿ ಇವ್ರದ್ದು ಮರಿ ಅದು. ಅಲ್ಲಿ ಎಷ್ಟದ ಅಲ್ಲು? ಎರಡಲ್ಲೂ 35,000. 35,000 ರೂಪಾಯಿ ನೋಡ್ರಿ. ಫೋಟೋ ಹೊಡೆಯೋದಿಲ್ಲ, ವಿಡಿಯೋ. 19.5 ಏನದ ನೋಡಿ ಜೋಡಿದು. ಇದು ಹೌದು ನೋಡಿ, ಇದು ಯಾವ ಯಾವ ಪೇಟೆ ಹೋಗ್ತೀರಿ ನೀವು?
ರಾಣೆಬೆನ್ನೂರು, ಹಸಮಳ್ಳಿ, ಹರಿಹರ, ಹೊನ್ನಳ್ಳಿ, ಹಾವೇರಿ,
ಹಾಂ ಹಾಂ, ಹಾವೇರಿ ಎಲ್ಲ, ಹುಬ್ಳಿ,
ಹುಬ್ಳಿ,
ಕಿತ್ತೂರು. ಚಾಕು ಮಾರದ ನೋಡ್ರಿ ಹನುಮಂತ. ಹನುಮಂತ ನಂಬರ್ ಬೇಕಾದಿಲ್ಲ, ಮೇಲ್ ಸ್ಕ್ರೀನ್ ಮೇಲೆ ಕೊಡ್ತೀನಿ ನೋಡ್ರಿ. 20,000, 20,000 ರೂಪಾಯಿ. ಈಗೀಗ ಮಾಲ್ ಬರೋದೇನು ಅಂತ ದೊಡ್ಡ ಮಾರ್ಕೆಟ್ ಏನು ಎಲ್ಲಿ ಬಿಡ್ರಿ ಇದು ಹುಬ್ಳಿ. ರೇಟ್ ಹೆಂಗ್ ಬಂದ್ರಿ? 7.5, 7,500 ರೂಪಾಯಿ ಅಂತ ನೋಡ್ರಿ ಎಲ್ಲ. ಡೈಲಿ 2 ಮೊಟ್ಟೆ ತಿನ್ಸಿರಿ ನೀವು. ತಿಂದಿರಿ ಕುರಿಗೆ ತಿನ್ಸಿರಿ ನೀವು. ತಿಂದಿರಿ ಕುರಿಗೆ, ಕುರಿಗೆ ಕುರಿಗೆ ತಿನ್ಸಿರಿ.
ಕುರಿ ತಿನ್ಸೇವ್ರಿ.
ಕುರಿಗೆ ತಿಂದು ಮೈ ಏನ್ ಬಂದಿಲ್ಲ, ಉಣ್ಣೆ ಬಂದಿತ್ತು ಬರೀ. ಎಷ್ಟು ರೇಟ್ ಹೇಳತ್ತೀರಿ?
18 ಹಾಕ್ ನೋಡ್ರಿ.
18,000 ರೂಪಾಯಿ. ಪರವಾಗಿಲ್ಲ, ಮೊಟ್ಟೆ ತಿಂದು ಉಣ್ಣೆ ಬಿಟ್ಟಿತ್ತು ಅದು.
ವ್ಯಾಪಾರ ಅಡದ್ರ
20,000 ರೂಪಾಯಿ ಹೇಳ್ತಾರ ಫೈನಲ್. ಇವ್ರು 18,000 ರೂಪಾಯಿ ಕೇಳದಾರ. ಕೊಂಬ್ ಕಿತ್ತಿದ್ ಮರಿ 15,000.
15,000 ಕಡಿಮೆ.
ಕೊಡ್ತದ 8,000 ರೂಪಾಯಿ. 8 ಮತ್ತೆ ಎಷ್ಟು ಕೊಡ? 8.5 ಕೊಡ್ಲೆ, 9 ಕೊಡ್ತೀವಿ.
ಇದೊಂದು ದೊಡ್ಡ ಓತ ಬಂದಿದೆ. ಎಷ್ಟಣ್ಣ ಇದು ಓತ?
35.
ಹಾ, 35,000 ರೂಪಾಯಿ ನೋಡ್ರಿ ದೊಡ್ಡ. ಎಷ್ಟಣ್ಣ ಇದು? ಎಷ್ಟು ರೀ ಇದು ರೇಟ್? ರೇ ಅಣ್ಣರೇ, ಎಷ್ಟು ರೇಟು? 25. ಹಲ್ಲ ಅಲ್ಲಿ ಹಾಲಲ್ಲಿ 55,000 ರೂಪಾಯಿ ಓಪನ್. 40,000 ನಾಲ್ಕಲ್ ಮರಿ. ಹೆಂಗಣ್ಣ ರೇಟು?
ಯಾವ ಬೇಕು? ಮೂರು ಹೆಣ್ಮರಿ, ಮೂರು ಟಗರು ಮರಿ ಅದಾವ.
ಹೌದು.
ಬೇಕು ಏನ?
ಓಸು ತೊಂದ್ರೆ ಹೆಂಗ್ರಿ ರೇಟ್?
ಒಟ್ಟುವ
ಹ್ಞೂ,
ಎಂಟರಂಗೆ ಹಾಕೊಡಿ ಒಂದು.
8,000 ರೂಪಾಯಿ. ಹೆಣ್ಣು ಗಂಡು ಸೇರಿ, ಹೆಣ್ಣು ಗಂಡು ಸೇರಿ, ಹೆಣ್ಣು ಗಂಡು ಸೇರಿ 8,000 ರೂಪಾಯಿ.
ಹಾಂ.
ಎಷ್ಟು ರೀ ಅಣ್ಣ ರೇಟ್ ಇದೆ? ರೇಟ್ ಎಷ್ಟು ರೀ?
9 ವರ್ಷ.
9.5. ಹೆಣ್ಣು ಗಂಡು ಎಲ್ಲ ಸೇರಿ ವ್ಯಾಪಾರ ಬರತ್ತ ನೋಡ್ರಿ ಇಲ್ಲಿ. ಇದು ನೋಡ್ರಿ ಗಬ್ಬ ಇರ್ಬೋದು.
हाथ डालो इसे कमर पे।
ಇವು ಸುಕ್ರಿ ವ್ಯಾಪಾರ ನೋಡ್ರಿ. 11,000 ರೂಪಾಯಿ ಪಟ್ಟಿ ಹೇಳತ್ತಾರ ನೋಡ್ರಿ. ಇದು ಕಟಗರಿ ಕೇಳತ್ತಾರ. ಎಷ್ಟು ಇದು ಮರಿ? ಎಷ್ಟು?
ಆರಲ್ಲ.
ಆರಲ್ಲ. ರೇಟ್
ರೇಟ್ 70,000 ಹೇಳ ಅಣ್ಣ.
70,000.
ಹಾಂ ಅಣ್ಣ.
ಫ್ರೆಂಡ್ಸ್, ಇದು ಭಾಳ ಜನ ರಿಕ್ವೆಸ್ಟ್ ಮಾಡಿದ್ದಾರೆ ಹುಬ್ಬಳ್ಳಿದು ಮಾಡ್ರಿ ಅಂತ. ಇವತ್ತು ವಿಡಿಯೋ ಮಾಡೀನಿ. ಅಂದರೆ ಫಸ್ಟ್ ಟೈಮ್ ನಮ್ಮ ಚಾನಲ್ ಮೇಲೆ ಹುಬ್ಬಳ್ಳಿದು ಮಾರ್ಕೆಟಿಂದ ಬರೋದೈತಿ. ನಿಮಗೆ ವಿಡಿಯೋ ಯಾವ ಟೈಪ್ ಕಾಣಿಸ್ತಂತ ಕಮೆಂಟ್ ಥ್ರೂ ಹೇಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀನಿ, ಸಬ್ಸ್ಕ್ರೈಬ್ ಮಾಡಿರಿ. Thank you friends.